ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಿಜೆಪಿ ಅವರಿಗೆ ಜೈ ಭೀಮ್ ಹೇಳಿ ಕೇಳಿ ಜೈ ಭೀಮ್ ಹೇಳೋದಿಲ್ಲ. ಸದನದಲ್ಲಿ ಚಾಲೆಂಜ್ ಮಾಡಿದೆವು, ಏ ಕೋಟಿ ರವಿ, ಲೂಟಿ ರವಿ, ಹೇಳಪ್ಪ ಜೈ ಭೀಮ್ ಅಂದ್ರೆ ಕುತ್ಕೊಳ್ತಾರೆ. ನೀವು ಅಂಬೇಡ್ಕರ್ ಸೋಲ್ಸಿದ್ರಿ ಸೋಲ್ಸಿದ್ರಿ ಅಂತಾರೆ. ನಾಚಿಕೆ ಮರ್ಯಾದೆ ಇಲ್ಲದವರು ಬಿಜೆಪಿ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡಿದಕ್ಕಂತಹದ್ದು. ಅಂಬೇಡ್ಕರ್ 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 ಅಂತ ಯಾಕೆ ಹೇಳ್ತೀರಿ? ಅದರ ಬದಲಿಗೆ ದೇವರು ದೇವರು ಅಂತ ಹೇಳಿದ್ರೆ ದೇವರು ನಿಮಗೆ ಮುಕ್ತಿ ಕೊಡ್ತಾರೆ ಅಂತ ಹೇಳೋ ಮಾತು ಅಮಿತ್ ಶಾ ಹೇಳಿದ್ದುಂಟಲ್ಲ, ಇದು ಅಹಂಕಾರದ ಪರಮಾವಧಿ. ಇದು ಅವರ ಕೊನೆಯ ಕಾಲದ ಭಾಷಣ. ಯಾವಾಗ ಅಂಬೇಡ್ಕರ್ ಅವರನ್ನ ತುಳಿಲಿಕ್ಕೆ ನೋಡಿದ್ರು, ಯಾವಾಗ ಅಂಬೇಡ್ಕರ್ ಅವರ ಸ್ವಾತಂತ್ರ್ಯಕ್ಕೆ ತಂದು ಕೊಟ್ಟು ಅವರು ಕೊಟ್ಟಂತ ಸಂವಿಧಾನದ ವಿರುದ್ಧವಾಗಿ ಮಾತಾಡಲಿಕ್ಕೆ ನೋಡಿದ್ರು, ಇದು ದೇಶ ವಿರೋಧಿಯ ಪ್ರಪ್ರಥಮವಾದಂತಹ ವಿಚಾರ. ನಾನು ಒತ್ತಾಯ ಮಾಡ್ತೇನೆ, ಅಮಿತ್ ಶಾ ಅವರನ್ನು ದೇಶ ವಿರೋಧಿ ಕೇಸುಗಳಲ್ಲಿ ದಾಖಲು ಮಾಡಬೇಕು ಮತ್ತು ಇಮಿಡಿಯೇಟ್ ಆಗಿ ಹೇಗೆ ಸಿ ಟಿ ರವಿ ಅರೆಸ್ಟ್ ಮಾಡಿದಾರೋ ಅದೇ ರೀತಿ ದೇಶದ ಕಾನೂನು ಅಡಿಯಲ್ಲಿ ಅವರನ್ನ ಅರೆಸ್ಟ್ ಮಾಡಿ. ಇದೇ ಸಿ ಟಿ ರವಿ, ಸುರೇಶ್ ಬಳ್ಳಾಲ್ ಅವರು ಹೇಳ್ತಾ ಇದ್ರು ಲೂಟಿ ರವಿ ಅಂತ. ಈ ಲೂಟಿ ರವಿ ನಮ್ಮ ಮಹಿಳಾ ಮಿನಿಸ್ಟರ್ನ ಉದ್ದೇಶಿಸಿ ಅವ್ಯಾಚ ಶಬ್ದಗಳನ್ನ ಬಳಕೆ ಮಾಡ್ತಾರೆ, ಸಂವಿಧಾನ ವಿರೋಧಿ ಶಬ್ದಗಳನ್ನ ಬಳಕೆ ಮಾಡ್ತಾರೆ. ಒಂದು ಹೆಣ್ಣಿಗೆ ಗೌರವ ಕೊಡ್ತೇವೆ, ಹೆಣ್ಣು ಅಂದ್ರೆ ಮಾತೆ, ಹೆಣ್ಣಿನ ಬಗ್ಗೆ ಅತ್ಯಂತ ಗೌರವ ಇದೆ ಅಂತ ಹೇಳಿ ಡಂಗುರ ಸಾರಿ ಅಧಿಕಾರಕ್ಕೆ ಬಂದಂತ ಬಿಜೆಪಿಯವರು ನಿನ್ನೆ ಜೈ ಭಾರತ್ ಮಾತಾ ಕಿ ಅಂತ ಹೇಳ್ತಾರೆ. ಯಾರಿಗೆ ಮಾತೆ, ಯಾರಿಗೆ ಗೌರವ, ಯಾರಿಗೆ ಸಂವಿಧಾನ? ಹೆಣ್ಣು ಮಕ್ಕಳ ಮೇಲೆ ಯಾವಾಗಲೂ ನಿಮಗೆ ಗೌರವ ಇಲ್ಲದಂತವ್ರು ನೀವು ಬರೇ ಮತಕ್ಕಾಗಿ ಬಳಸಿಕೊಂಡು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡುವಂತ ನಿಮ್ಗೆ ಈ ಸಮಾಜದಲ್ಲಿ ರಾಜಕೀಯ ಪಕ್ಷವಾಗಿರ್ಲಿಕ್ಕೆ ಯಾವ ಅರ್ಹತೆಯೂ ಇಲ್ಲ. ಯಾವುದೇ ಕಾರಣಕ್ಕೂ ಸಿ ಟಿ ರವಿ ಅವರನ್ನ ಕಾನೂನಿನಲ್ಲಿ ಬಂಧನದಲ್ಲಿ ಇರಬೇಕು, ಇರಿಸಬೇಕು, ಅವರ ಸದಸ್ಯತ್ವವನ್ನ ರದ್ದು ಮಾಡಬೇಕು. ಬಿಜೆಪಿಗೆ ಏನಾದ್ರು ಆತ್ಮಗೌರವ ಇದ್ದಿದ್ರೆ, ಮಾನ ಮರ್ಯಾದೆ ಏನಾದಿದ್ರೆ ಸಿ ಟಿ ರವಿಯನ್ನು ಕೂಡಲೇ ಪಕ್ಷದಿಂದ ವಜಾಗೊಳಿಸಬೇಕು ಅಂತ ಹೇಳುವ ಬೇಡಿಕೆಯನ್ನ ಮಾಡುತ್ತಾ, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಮಾಡಿದ ಅವಮಾನ ಅದು ನಮಗೆಲ್ಲರಿಗೂ ಮಾಡಿದ ಅವಮಾನ, karnataka ರಾಜ್ಯದ ಆರೂವರೆ ಕೋಟಿ ಜನರಿಗೆ ಮಾಡಿದ ಅವಮಾನ, ಈ ದೇಶದ ನೂರ ನಲವತ್ತೈದು ಕೋಟಿ ಜನರಿಗೆ ಮಾಡಿದಂತ ಅವಮಾನ ಅಂತ ನಾವು ಈ ವಿಚಾರವನ್ನ ಖಂಡನೆ ಮಾಡ್ತಾ ಇದ್ದೇವೆ. ಮತ್ತು ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು. ಯಾವುದೇ ಕಾರಣಕ್ಕೂ ರಾಷ್ಟ್ರಪತಿಯವರು ಒತ್ತಾಯ ಮಾಡ್ತಾ ಇದ್ದೇವೆ, ಈ ಒಂದು ಕೃತ್ಯ, ಈ ಒಂದು ವಿಚಾರದಲ್ಲಿ ರಾಷ್ಟ್ರಪತಿಯವರು ಯಾವುದೇ ರಾಜಕಾರಣ ಮಾಡದೆ ಕೂಡಲೇ ಅಮಿತ್ ಶಾ ಅವರನ್ನು ಸಂಪುಟದಿಂದ ವಜಾ ಮಾಡುವ ಹಕ್ಕು ಇವತ್ತು ದೇಶದ ರಾಷ್ಟ್ರಾಧ್ಯಕ್ಷರಿಗಿದೆ. ಸಂವಿಧಾನ ವಿರೋಧಿ, ಸಮಾಜ ವಿರೋಧಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿರೋಧಿ ಮಾಡಿದಂತ ಇವರನ್ನ ಕೂಡಲೇ ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳಿ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಿಜೆಪಿ ಅವರಿಗೆ ಜೈ ಭೀಮ್ ಹೇಳಿ ಕೇಳಿ ಜೈ ಭೀಮ್ ಹೇಳೋದಿಲ್ಲ. ಸದನದಲ್ಲಿ ಚಾಲೆಂಜ್ ಮಾಡಿದೆವು, ಏ ಕೋಟಿ ರವಿ, ಲೂಟಿ ರವಿ, ಹೇಳಪ್ಪ ಜೈ ಭೀಮ್ ಅಂದ್ರೆ ಕುತ್ಕೊಳ್ತಾರೆ. ನೀವು ಅಂಬೇಡ್ಕರ್ ಸೋಲ್ಸಿದ್ರಿ ಸೋಲ್ಸಿದ್ರಿ ಅಂತಾರೆ. ನಾಚಿಗೆ ಮರ್ಯಾದೆ ಇಲ್ಲದವರು. Thank you.